Hi friends, welcome back to our YouTube channel Chaithra Raju blogs. Please friends, ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ಬನ್ನಿ ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನನ್ನ ಮಗಳದು ಆರತಿ ಶಾಸ್ತ್ರದ ವಿಡಿಯೋ ನೋಡ್ಕೊಂಡು ಬರೋಣ. ಫ್ರೆಂಡ್ಸ್, ನಾನು ಏನು ಬೇಜಾರು ಮಾಡ್ಕೊಬೇಡಿ. ವಿಡಿಯೋ ನನ್ನ ಹಸ್ಬೆಂಡು ಈ ಸ್ಟ್ರೈಟ್ ಆ್ಯಂಗಲಲ್ಲಿ ಮೊಬೈಲ್ ಇಟ್ಕೊಂಡು ತೆಗೆದಿದ್ದಾರೆ. ಇನ್ನೂ ಹೊಸ್ದಾಗಿ ಅನ್ನೋಲ್ಲ ಚಾನಲ್ ಸ್ಟಾರ್ಟ್ ಮಾಡ್ತಾ ಇರೋದು. ಪ್ಲೀಸ್ ಫ್ರೆಂಡ್ಸ್, ಏನು ಬೇಜಾರು ಮಾಡ್ಕೊಬೇಡಿ, ದಯವಿಟ್ಟು ನಂಗೆ ಸಪೋರ್ಟ್ ಮಾಡಿ. ಇನ್ನು ಮುಂದಿನ ಬರೋ ವೀಡಿಯೋಗಳೆಲ್ಲ ಸ್ವಲ್ಪ ಎಕ್ಸ್ಪೀರಿಯೆನ್ಸ್ ಆಗ್ತಾ ಆಗ್ತಾ ವೀಡಿಯೋ ಕರೆಕ್ಟಾಗಿ ಮಾಡೋಕ್ಕೆ ಟ್ರೈ ಮಾಡ್ತೀನಿ. ಫ್ರೆಂಡ್ಸ್, ಇದು ಇನ್ನು ರಿಲೇಷನ್ಸ್ ಎಲ್ಲ ಮಗುನ ಕೂರಿಸಿದ್ಮೇಲೆ ರಿಲೇಷನ್ಸ್ ಎಲ್ಲ ಒಬ್ಬೊಬ್ಬರೇ ಬಂದು ಮಗುಗೆ ಗಿಫ್ಟ್ಸ್ ಕೊಡೋದು, ಆಶೀರ್ವಾದ ಮಾಡೋದು ಮಾಡ್ತಾಯಿರ್ತಾರೆ ಫ್ರೆಂಡ್ಸ್. ಇದು ಮಗು ಮೆಚೂರ್ ಆದಮೇಲೆ 16th day function friends. ಬೆಳಗ್ಗೆ ಬಂದು ದಾಸಪ್ಪನ ಕರ್ಕೊಂಡು ಬಂದು ಸೂತ್ಕ ಎಲ್ಲ ತೊಗೊಂಡು ನಂತರ ಮಗುನ ಈ ಥರ ಆರತಿ ಶಾಸ್ತ್ರಕ್ಕೆ ಕೂರಿಸ್ತೀವಿ ಫ್ರೆಂಡ್ಸ್. ರಿಲೇಷನ್ಸ್ ಎಲ್ಲ ಬಂದಿದ್ದರು, ಒಂಥರ ಚೆನ್ನಾಗಿತ್ತು ಫ್ರೆಂಡ್ಸ್. ಏನೋ ಜವಾಬ್ದಾರಿ ಜಾಸ್ತಿ ಆಗಿ ಥರ ಕಾಣ್ತಾಯಿತ್ತು ಫ್ರೆಂಡ್ಸ್. ನನ್ನ ಹಸ್ಬೆಂಡು ಮಗುನ ಇಟ್ಕೊಂಡು ವೀಡಿಯೋ ಮಾಡ್ತಾಯಿದ್ದಾರೆ. ಏನಾರು ಡಿಸ್ಟರ್ಬೆನ್ಸ್ ಇದ್ದರೆ ದಯವಿಟ್ಟು ಬೇಜಾರು ಮಾಡ್ಕೊಬೇಡಿ. ನನ್ನ ಚಾನಲ್ನ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಇನ್ನೂ ಹೊಸ್ದಾಗಲ್ವಾ ಸ್ಟಾರ್ಟ್ ಮಾಡಿರೋದು. ಹೋಗ್ತಾ ಹೋಗ್ತಾ ಕಲ್ತ್ಕೋತೀನಿ ಫ್ರೆಂಡ್ಸ್. ಎಲ್ಲರೂ ಒಬ್ಬರೊಬ್ಬರೇ ಬಂದು ಮಗುಗೆ ಅಕ್ಷತೆ ಹಾಕಿ ಆಶೀರ್ವಾದ ಮಾಡಿ ಏನಾರ ಗಿಫ್ಟ್ಸ್ಗಳು ಕೊಡ್ತಾ ಇರ್ತಾರೆ ಫ್ರೆಂಡ್ಸ್. ಮಧ್ಯಾಹ್ನ ಬೇರೆ, ಬಿಸಿಲು ಬೇರೆ, ಮಳೆ ಯಾವಾಗ ಬರುತ್ತೋ ಫ್ರೆಂಡ್ಸ್. ಸ್ವಲ್ಪ ಎಡಿಟಿಂಗ್ ಮಾಡೋಣ ಅಂದರೆ ಫ್ರೆಂಡ್ಸ್, ಅದರಲ್ಲೂ ಸ್ವಲ್ಪ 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 ವೀಡಿಯೋಸ್ ಹಂಗೂ ಎಡಿಟ್ ಮಾಡಿದ್ದೀನಿ. ಬಟ್ ಹಂಗೂ ಸ್ಟ್ರೈಟ್ ಇರೋದ್ರಿಂದ, ಮೊಬೈಲು ಸ್ಟ್ರೈಟಾಗಿ ಇಟ್ಕೊಂಡಿರೋದ್ರಿಂದ ವೀಡಿಯೋಸ್ ಅಷ್ಟು ಕ್ಲಿಯರಾಗಿ ಮಾಡೋಕ್ಕಾಗ್ತಾಯಿಲ್ಲ ಫ್ರೆಂಡ್ಸ್. ಫೋಟೋಸು ಮಾಡಿಸಿದ್ದೀವಿ. ಆಲ್ಬಮ್ ಬಂದಮೇಲೆ ಫೋಟೋಸ್ನೇ ಒಂದು ವೀಡಿಯೋ ಮಾಡಾಕ್ತೀನಿ ಫ್ರೆಂಡ್ಸ್. ಅದ್ರಲ್ಲಿ ಕ್ಲಿಯರಾಗಿ ನೋಡ್ಕೊಳ್ಳೋಣ, ಚೆನ್ನಾಗಿ ಕಾಣುತ್ತೆ. ನನ್ನ ಮಗಳು ಎಷ್ಟು ಕ್ಯೂಟಾಗಿ ಎಷ್ಟು ಚೆನ್ನಾಗಿ ಕಾಣ್ತಿದ್ದಾಳಲ್ಲ ಫ್ರೆಂಡ್ಸ್. ಮಗು ಹೇಗೆ ಕಾಣ್ತಾ ಇದೆ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಫ್ರೆಂಡ್ಸ್, ಫಸ್ಟು ಪಾಪುಗೆ ಸ್ಯಾರಿ ಹಾಕ್ಸಿದ್ವಿ, ನೆಕ್ಸ್ಟ್ ಲೆಹೆಂಗಾ ಹಾಕ್ಸಿದ್ವಿ.
ಫ್ರೆಂಡ್ಸ್, ಈ ಥರ ತಿಂಡಿಗಳೆಲ್ಲ ವೆರೈಟೀಸ್ ತಿಂಡಿಗಳೆಲ್ಲ ಮಾಡಿಕ್ಕಿದ್ರು ಫ್ರೆಂಡ್ಸ್. ಹೊಸ್ಕೆ ಅಂದರೆ ಹಾಗೆ ಅಲ್ವಾ, 3 ಡೇಸ್ ಮುಂಚೆನೇ ಎಲ್ಲ ರೆಡಿ ಮಾಡ್ಕೊಂಡು ಇಟ್ಕೊಂಡಿದ್ರು. ಎಲ್ಲ ಮನೇಲೇ ಮಾಡಿದ್ದು ಫ್ರೆಂಡ್ಸ್. ಮಗು ಅಂತೂ ಸುಸ್ತಾಗೋಗ್ಬಿಟ್ಟಿದ್ದಾಳೆ. ಅವಳಿಗೆ 16 ಡೇಸ್ ಕೂಡ ಹಾಕಿತ್ತು ಫ್ರೆಂಡ್ಸ್. ಯಾವಾಗ ಆಚೆ ಕಡೆ ಬಿಡ್ತೀನೋ ಅಂದ್ಕೊಂಬಿಟ್ಟಿದ್ಲು ಫ್ರೆಂಡ್ಸ್. ನೋಡಿ, ಇದು ನಾನು ಶಾಸ್ತ್ರ ಮಾಡ್ತಾ ಇರೋದು. ನಮ್ಮ ಕಡೆ ಅಮ್ಮಂದಿರು ಶಾಸ್ತ್ರ ಮಾಡೋಂಗಿಲ್ಲ, ಏನಿದ್ರು ಇದು ಇನ್ನು ಅತ್ತೆ ಮಾಡಬೇಕು, ಅತ್ತೆದಿರು ಮಾಡಬೇಕು, ಮಾವಂದಿರು ಮಾಡಬೇಕು. ನನ್ನ ಮಗಳು ಅವ್ರ ಅಕ್ಕನ ತಲೆ ಮೇಲೆ ಅಕ್ಷತೆನೆಲ್ಲ ಉದುರಿಸ್ತಾ ಇದ್ದಾಳೆ. ಅಲ್ಲಿ ನಿಂತ್ಕೊಂಡು ಒಂದೊಂದೇ ತರಲೆ ತರಲೆ ಕೆಲಸ ಮಾಡ್ತಾ ಇದ್ದಾಳೆ ಫ್ರೆಂಡ್ಸ್. ಇದು ನಮ್ಮಣ್ಣ ಬಂದು ಮಗುಗೆ ಹೊಸ್ಕೆ ಹಾಕಿದ್ನಲ್ಲ, ನಾನು ಹೊಸ್ಕೆ ಶಾಸ್ತ್ರ ಅಂತ ಒಂದು ವೀಡಿಯೋ ಮಾಡಿದ್ದೀನಿ ಸಣ್ಣ ಫ್ರೆಂಡ್ಸ್, ಅದನ್ನು ನೋಡಿ. ಅಲ್ಲಿ ಹೇಳ್ತೀನಿ, ಸೋದ್ರ ಮಾವ ಬಂದು ಹೊಸ್ಕೆ ಹಾಕೋದು ಅಂತ. ಸೊಪ್ಪೆಲ್ಲ ತಂದು ಹೊಸ್ಕೆ ಹಾಕ್ತಾರೆ. ಸೊ ಸೋದ್ರ ಮಾವ ಹೊಸ್ಕೆ ಹಾಕಿರೋದ್ರಿಂದ ಸೋದ್ರ ಮಾವನಿಗೆ ಈ ಥರ 16 ಡೇಗೆ ಮಾವನಿಗೆ ಮಡ್ಲು ತುಂಬ್ತಾರೆ ಫ್ರೆಂಡ್ಸ್. ಮಾವನಿಗೆ ಬಟ್ಟೆ ಕೊಟ್ಟು ಮಗು ಕೈಲಿಂದ ಬಟ್ಟೆ ಕೊಡಿಸಿ ತಲೆಗೆ ಎಣ್ಣೆ ಹಚ್ಚಿಸ್ತಾರೆ ಫ್ರೆಂಡ್ಸ್. ತಲೆಗೆ ಎಣ್ಣೆ ಹಚ್ಚಿಸಿ ಹೊಸ ಬಟ್ಟೆ ಕೊಡಿಸಿ ಈ ಥರ ಟವಲ್ ಹಾಕ್ಬಿಟ್ಟು ಮಡ್ಲು ತುಂಬ್ತಾರೆ ಫ್ರೆಂಡ್ಸ್. ನೋಡಿ, ಇವಾಗ ತಲೆಗೆ ಎಣ್ಣೆ ಹಚ್ತಾ ಇದ್ದಾರೆ. ಅದೇನಕ್ಕಂತ ಗೊತ್ತಿಲ್ಲ ಸರ್ ಫ್ರೆಂಡ್ಸ್, ಒಟ್ಟು ಶಾಸ್ತ್ರ ಮಾಡಬೇಕಂತೆ ಇದನ್ನು ಫ್ರೆಂಡ್ಸ್. ನಿಮ್ಗೆಲ್ಲ ಗೊತ್ತಿದ್ರೆ ಇದು ತಲೆ ಎಣ್ಣೆ ಎಲ್ಲ ಏನಕ್ಕೆ ಹಚ್ತಾರೆ ಅಂತ ಗೊತ್ತಿದ್ರೆ ಕಮೆಂಟ್ ಮಾಡಿ ಫ್ರೆಂಡ್ಸ್. ನನ್ನ ಮಗಳು ಉಂಗುರಕ್ಕೆಲ್ಲ ಎಣ್ಣೆ ಹಾಕ್ಬಿಡುತ್ತೆ ಅಂದ್ಬಿಟ್ಟು ಫಿಂಗರಿಂಗಲ್ಗೆ ರಿಂಗೆಲ್ಲ ಬಿಚ್ಕೊಂಡು ಆಮೇಲೆ ಎಣ್ಣೆ ಹಾಕ್ತಾಯಿದ್ದಾಳೆ ಅವ್ರ ಮಾವನಿಗೆ. ಅಲ್ಲೆಲ್ಲರೂ ಕಾಮಿಡಿ ಮಾಡ್ತಾಯಿರೋದು ಫ್ರೆಂಡ್ಸ್, ಎಣ್ಣೆ ಹರಿಯೋ ಥರ ಹಾಕಬೇಕು ಸೋದ್ರ ಮಾವನಿಗೆ ಅಂತ. ಫ್ರೆಂಡ್ಸ್, ವಿಡಿಯೋ ಸ್ವಲ್ಪ ಲೆಂತಿ ಆಗಿರ್ಬೋದು, ಬೇಜಾರು ಮಾಡ್ಕೊಬೇಡಿ ಫ್ರೆಂಡ್ಸ್. ಇಷ್ಟು ಅದು ಹಿಂಗೆ ಬಂತಲ್ಲ, ಅದು ನಾನು ಮಾಡಿದ್ದು. ಮತ್ತು ಅಲ್ಲೇನೋ ನನ್ನ ಸಿಸ್ಟರ್ ಕೇಳಿದ್ರು ಅಂದ್ಬಿಟ್ಟು ಕೊಡೋಕೆ ಹೋದೆ, ಮತ್ತು ಯಾರ ಕೈಲೋ ಕೊಟ್ಟರೆ ಮತ್ತೆ ಅವರು ಮತ್ತೆ ಇದೇ ಥರ ಮಾಡಿದ್ದಾರೆ ಫ್ರೆಂಡ್ಸ್. ಫ್ರೆಂಡ್ಸ್, ಇದು ಮತ್ತೆ ರಿಪೀಟ್ ಆಗಿದೆ ಫ್ರೆಂಡ್ಸ್. ನಾನು ಇನ್ನೂ ಇವಾಗ ಕಲಿತಾ ಇರೋದ್ರಿಂದ ಏನಾರ ಮಿಸ್ಟೇಕ್ ಇದ್ದರೆ ಸಾರಿ ಫ್ರೆಂಡ್ಸ್.
ಫಸ್ಟು ಮಗು ಕೈಲಿ ಮಡ್ಲಿಗೆ ಎಲೆ ಅಡಿಕೆ ಇಡಿಸಿ ಅಲ್ಲಿ ಏನೇನು ತಿಂಡಿಗಳು ಮಾಡಿದ್ದಾರೆ ಅದನ್ನೆಲ್ಲ ಒಂದೊಂದೇ ಮಡ್ಲಿಗೆ ಇಡಿಸ್ತಾರೆ ಫ್ರೆಂಡ್ಸ್. ಫ್ರೆಂಡ್ಸ್, ನಾವು ಹಳ್ಳೀಲಿ ಮಾಡಿತ್ತಲ್ವಾ, ಮಗು ಬೆಂಗಳೂರಲ್ಲಿತ್ತು. ಮತ್ತು ಆದಾಗ ಮಗುನ ನಾವು ಹಳ್ಳಿಗೆ ಕರ್ಕೊಂಡು ಹೋದ್ವಿ ನಮ್ಮ ಊರಿಗೆ. ಅಲ್ಲಿ ಆದಾಗ ಫ್ರೆಂಡ್ಸ್ ಅಲ್ಲಿ ತುಂಬ ಶಾಸ್ತ್ರಗಳು ಮಾಡ್ತಾರೆ. ಇವೆಲ್ಲ ನಮಗೂ ಅಷ್ಟು ಗೊತ್ತಿರಲಿಲ್ಲ. ಹಳ್ಳೀಲಿ ಪಿನ್ ಟು ಪಿನ್ ಪ್ರತಿಯೊಂದು ಶಾಸ್ತ್ರನೂ ಮಾಡ್ತಾರೆ ಸರ್. ಫ್ರೆಂಡ್ಸ್, ಮಡ್ಲು ತುಂಬಾದ್ಮೇಲೆ ಮಾವನಿಗೆ, ಕೊನೆಗೆ ಮಗುಗೆ ಇವಾಗ ಇನ್ನೊಂದು ಡ್ರೆಸ್ ಚೇಂಜ್ ಮಾಡಿಸಿದ್ವಿ ಫ್ರೆಂಡ್ಸ್. ಇವಾಗ ಕೊನೆಗೆ ಮಗುಗೆ ಆರತಿ ಮಾಡಿ ಎಬ್ಬರಿಸ್ತಾರೆ ಫ್ರೆಂಡ್ಸ್. ಫ್ರೆಂಡ್ಸ್, ಇದನ್ನು ನಮ್ಮ ಅಮ್ಮಂದಿರು ಮಾಡೋಂಗಿಲ್ಲ, ಇದನ್ನು ಅತ್ತೆದಿರೇ ಮಾಡಬೇಕು ಫ್ರೆಂಡ್ಸ್. ಅಮ್ಮಂದಿರು ಏನು ಶಾಸ್ತ್ರ ಮಾಡೋಂಗಿಲ್ಲ ಇದರಲ್ಲಿ, ಎಲ್ಲ ಸೋದರ ಅತ್ತೆದಿರೇ ಮಾಡಬೇಕು ಇದನ್ನು ಶಾಸ್ತ್ರ. ಲೈಕ್ ದೊಡ್ಡಮ್ಮ, ಚಿಕ್ಕಮ್ಮ ಅಂದರೆ ಯಾರೂ ಮಾಡೋಂಗಿಲ್ಲ, ಓನ್ಲಿ ಅತ್ತೆದಿರು ಮಾತ್ರ ಮಾಡಬೇಕು. ನನ್ನ ಮಗಳು ಒಂದೊಂದು ಡ್ರೆಸ್ಸಲ್ಲಿ ಒಂದೊಂದು ಥರ ಕಾಣ್ತಾ ಇದ್ದಾಳಲ್ಲ ಫ್ರೆಂಡ್ಸ್. ಸ್ಯಾರೀಲಿ, ಲೆಹೆಂಗಾದಲ್ಲೆಲ್ಲ ಡಿಫ್ರೆಂಟಾಗಿ ಚೆನ್ನಾಗಿ ಕಾಣ್ತಾಯಿಲ್ಲ ಫ್ರೆಂಡ್ಸ್. ಫ್ರೆಂಡ್ಸ್, ವೀಡಿಯೋದಲ್ಲಿ ಏನಾರು ಮಿಸ್ಟೇಕ್ ಆಗಿದ್ರೆ sorry. Thank you for watching friends. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you, bye friends.